ದೋಸ್ತಿ ನಾಯಕರ ಮೈಸೂರು ಚಲೋ ದಿನೇ ದಿನೇ ಕಾವೇರ್ತಿದೆ. ಹೋದಲ್ಲಿ ಬಂದಲ್ಲಿ ಮೂಡ ವಾಗ್ಬಾಣ ಬಿಡ್ತಿರೋ ಕೈತೆನೆ ನಾಯಕರು ಸಿದ್ದು ಕಟ್ಟಿ ಹಾಕೋಕೆ ರಣವ್ಯೂಹ ಹೂಡಿದ್ದಾರೆ. ಇದಕ್ಕೆ ಪ್ರತಿತಂತ್ರವಾಗಿ ಸಿಎಂ ಕೂಡ ಮಾಸ್ಟರ್ ಪ್ಲಾನ್ ಒಂದನ್ನ ಮಾಡಿದ್ದಾರೆ.
ಆ ಅಜ್ಜಯ್ಯನವರ ಬಗ್ಗೆ ನಿಮಗೆ ಭಕ್ತಿ ಗೌರವ ಇದ್ರೆ ಮಾಡಿ ಪ್ರಮಾಣ ನೋಡೋಣ. ನಾನು ಪ್ರಮಾಣ ಮಾಡ್ಲಿಕ್ಕೆ ತಯಾರಾಗಿದ್ದೇನೆ.
ಅದಕ್ಕೆಲ್ಲ ಒಳ್ಳೆ ವೇದಿಕೆಗಳಾಗಬೇಕು. ನಾನು ರೆಡಿಯಾಗಿದ್ದೀನಿ.
ಸಿಎಂ ಸಿದ್ದರಾಮಯ್ಯ ಅಂದ್ರೆ ಕ್ಲೀನ್ ಹ್ಯಾಂಡ್ ರಾಜಕಾರಣಿ. 40 ವರ್ಷದ ರಾಜಕೀಯ ಇತಿಹಾಸದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಸ್ವತಃ ಸಿದ್ದರಾಮಯ್ಯ ಅವರೇ ಲೇಬಲ್ ಅಂಟಿಸಿಕೊಂಡಿದ್ದಾರೆ. ಆದ್ರೀಗ ಇದೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮೂಡ ಹಗರಣ ಮಗ್ಗುಲ ಮುಳ್ಳಾಗಿ ಕಾಡೋದಕ್ಕೆ ಶುರು ಮಾಡಿದೆ. ಪತ್ನಿ ಹೆಸರಲ್ಲಿ ಬಂದಿರೋ ಆಸ್ತಿಯೇ ಸಿಎಂ ಕುರ್ಚಿಯನ್ನ ಅಲುಗಾಡಿಸೋದಕ್ಕೆ ಶುರು ಮಾಡಿದೆ. ಶತಾಯಗತಾಯ ಸಿಎಂ ಸಿದ್ದರಾಮಯ್ಯಗೆ ಮೂಡ ಬಲೆ ಹಾಕಲೇಬೇಕು ಅಂತ ದೋಸ್ತಿ ನಾಯಕರು ನಿಂತಂತೆ ಕಾಣ್ತಾ ಇದೆ. ಸಿದ್ದು ವಿರುದ್ಧ ಶುರುವಾಗಿರುವ ಮೈಸೂರು ಚಲೋದಲ್ಲಿ ಎರಡನೇ ದಿನವೂ ದೋಸ್ತಿ ನಾಯಕರು ರಣಕಹಳೆ ಮೊಳಗಿಸಿದ್ದಾರೆ. ಕಾಂಗ್ರೆಸ್ ವರ್ಸಸ್ ದೋಸ್ತಿ ಹಗರಣಗಳ ವಾರ್. ಸಿಎಂ ಕುರ್ಚಿಗೆ ಮಗ್ಗುಲ ಮುಳ್ಳಾಗಿದೆ ಮೂಡ. ಬಿಡದಿಯಲ್ಲಿ ತಟ್ಟೆ ಇಡ್ಲಿ ತಿಂದು ಎರಡನೇ ದಿನದ ಪಾದಯಾತ್ರೆ ಶುರು ಮಾಡಿದೆ ದೋಸ್ತಿ ಪಡೆ. ಹಾದಿಯುದ್ದಕ್ಕೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆಗಳ ಸುರಿಮಳೆಗೈದಿದೆ. ಕಾಂಗ್ರೆಸ್ ಸರ್ಕಾರ ಹಗರಣಗಳ ಕೂಪವಾಗಿದೆ. ಈ ಭ್ರಷ್ಟ ಸರ್ಕಾರದ ಬಗ್ಗೆ ಜನರಿಗೆ ತಿಳಿಸಲೆಂದೇ ಈ ಪಾದಯಾತ್ರೆ ಹೋರಾಟ ಅಂತ ಕುಮಾರಸ್ವಾಮಿ ಹಾಗೂ ವಿಜಯೇಂದ್ರ ನಿಗಿ ನಿಗಿ ಕೆಂಡಕಾರದ್ರು. ಅಷ್ಟೇ ಅಲ್ಲ, ಎಚ್ಡಿಕೆ ಆಸ್ತಿ ವಿಷಯ ಕೆದಕಿದ ಡಿಕೆ ಶಿವಕುಮಾರ್ಗೂ ತಿರುಗೇಟು ಕೊಟ್ರು.
ನಿಮ್ಮ ಆಸ್ತಿ ಏನಿತ್ತು ನನ್ನ ಕೇಳಿದ್ದೇನೆ ಒಂದು ಪ್ರಶ್ನೆ. ಒಂದು ಬ್ಲಾಕ್ ಅಂಡ್ ವೈಟ್ ಟಿವಿ, ಒಂದು VCR, ಇದರಿಂದ ಪ್ರಾರಂಭ ಮಾಡಿದಂತ ನಿಮ್ಮ ಜೀವನ ಯಾವ್ಯಾವ ರೀತಿ ನಡ್ಕೊಂಡಿದ್ದೀರಿ ಸಿದ್ದರಾಮಯ್ಯನವರೇ? ಯಾವ ಒಂದು ದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ ಚರ್ಚೆ ಮಾಡ್ತಕ್ಕಂತ ನೀವು ನಿಮ್ಮ ಸಚಿವ ಸಂಪುಟದಲ್ಲಿ ಇಟ್ಟುಕೊಂಡಿದ್ದೀರಿ. ಆ ವ್ಯಕ್ತಿ ಆ ದಲಿತರ ಭೂಮಿಯನ್ನ ಯಾವ ರೀತಿ ಲಪಟಾಯಿಸಿದ್ರು ನಿಮ್ಮ ಹತ್ರ ಮಾಹಿತಿ ಇಲ್ಲವೇ? ಕೇಳಲಿಕ್ಕೆ ಬಯಸ್ತೇನೆ ಶಿವಕುಮಾರ್ ಅವರಿಗೆ.
ಇವತ್ತು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ, 187 ಕೋಟಿ ಅಲ್ಲ 87 ಕೋಟಿ ಅಂತೇಳಿ ಒಪ್ಕೊಳ್ಳಿಲ್ವ ಮಾನ್ಯ ಮುಖ್ಯಮಂತ್ರಿಗಳೇ? ಯಾವ ಅಭಿವೃದ್ಧಿ ಕೆಲಸ ಮಾಡ್ತಾರೆ ರಾಜ್ಯದಲ್ಲಿ? ಹಣ ಕೊಳ್ಳೆ ಹೊಡ್ಕೊಂಡು ಇವತ್ತು ಲೂಟಿ ಮಾಡ್ತಿರ್ತಕ್ಕಂಥ ವಚನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಇವತ್ತು ನೀವು ನಮ್ಮನ್ನ ಪ್ರಶ್ನೆ ಕೇಳೋದಲ್ಲ, ರಾಜ್ಯದ ಜನರ ಪ್ರಶ್ನೆಗೆ ಇವತ್ತು ಉತ್ತರನ ಕೊಡಬೇಕಾಗಿದೆ.
ಸಾರ್ವಜನಿಕ ಹಣವನ್ನ, ಈ ರಾಜ್ಯದ ಸಂಪತ್ತನ್ನ ರಾಜ್ಯದ ಬೊಕ್ಕಸಕ್ಕೆ ಕೈ ಹಾಕಿ ಲೂಟಿ ಮಾಡಿರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ನ ವಿರುದ್ಧವಾಗಿ ಜೊತೆಯಲ್ಲಿ ನೇರವಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಏನು ಮೂಡ ಇರ್ಬೋದು, ವಾಲ್ಮೀಕಿ ನಿಗಮ ಇರ್ಬೋದು, ಇವೆರಡರಲ್ಲೂ ಶಾಮೀಲಾಗಿರ್ತಕ್ಕಂಥದ್ದು. ಇವತ್ತು ಈ ಕಾಂಗ್ರೆಸ್ ಸರ್ಕಾರವನ್ನ ಈ ರಾಜ್ಯದಲ್ಲಿ ಕಿತ್ತೊಗೆಯವರೆಗೂ ಇವತ್ತು ಈ ಒಂದು ಹೋರಾಟ ಇವತ್ತೇನು ನಾವು ಕಾಲಿಟ್ಟಿದ್ದೇವೆ. ಈ ಪಾದಯಾತ್ರೆಯನ್ನ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತೇವೆ.
ದೋಸ್ತಿ ವಿರುದ್ಧ ಕಾಂಗ್ರೆಸ್ ಪೋಸ್ಟರ್ ವಾರ್.
ಕಾಂಗ್ರೆಸ್ ವಿರುದ್ಧದ ಹಗರಣಗಳನ್ನೇ ಅಸ್ತ್ರ ಮಾಡಿಕೊಂಡಿರುವ ಬಿಜೆಪಿಗೆ ಕೈ ನಾಯಕರು ಕೂಡ ಹಗರಣಗಳ ಪ್ರತ್ಯಾಸ್ತ್ರ ಹೂಡಿದ್ದಾರೆ. ರಾಮನಗರದ ಚನ್ನಪಟ್ಟಣದಲ್ಲಿ ಬೃಹತ್ ಜನಾಂದೋಲನ ಸಮಾವೇಶ ಆಯೋಜನೆ ಮಾಡಿದ್ದು, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಿದ್ದ ಹಗರಣಗಳ ಪೋಸ್ಟರ್ ಹಿಡಿದು ತಿರುಗೇಟು ಕೊಟ್ಟಿದ್ದಾರೆ.
ನಾನು ಡಿಕೆಗೆ ನಾಳೆ ಕೊಡ್ತೀನಿ ಉತ್ತರ ಅಂತ ಬಹಳ ಸ್ವಾಗತದಿಂದ ನಮ್ರತೆಯಿಂದ ನಾನು ಕಾಯ್ಕೊಂಡಿದ್ದೇನೆ. ಹೇಳ್ಬೇಕು, ಫಸ್ಟ್ ನಿಂದ ಬಾಲಕೃಷ್ಣೇಗೌಡರ ಬಿಟ್ಟಿಗೆ ಹೇಳ್ಬೇಕು, ಎಷ್ಟು ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಎಷ್ಟಿತ್ತು, ಈಗ ಎಷ್ಟು ನೂರಾರು ಎಕರೆಗಳು ಬೆಂಗಳೂರಿನಲ್ಲಿದೆ. ಬಿಜೆಪಿಯವರು ಎಲ್ಲ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಪಿತಾಮಹ ಬಿಜೆಪಿಯವರೇ ಹೊರತು ಈ ಕಾಂಗ್ರೆಸ್ ಪಾರ್ಟಿ ಅಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಆಗಸ್ಟ್ 9ರಂದು ದೋಸ್ತಿ ಪಾದಯಾತ್ರೆ ಸಿಎಂ ಪಂಚ್. ಸಿಎಂ ವಿರುದ್ಧ ದೋಸ್ತಿ ನಾಯಕರು ಒಗ್ಗಟ್ಟಿನ ಹೋರಾಟಕ್ಕಿಳಿತಾ ಇದ್ದಂತೆ ಸಿಎಂ ಕೂಡ ರಣತಂತ್ರ ರೂಪಿಸಿದ್ದಾರೆ. ಆಗಸ್ಟ್ 9ರಂದು ಮೈಸೂರಿನಲ್ಲೇ ಬೃಹತ್ ಸಮಾವೇಶಕ್ಕೆ ಪ್ಲಾನ್ ಮಾಡಿದ್ದು, 3 ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸುವ ಗುರಿ ಇಟ್ಕೊಂಡಿದ್ದಾರೆ. ಈ ವೇಳೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿಯನ್ನು ಕರೆಸೋದಕ್ಕೆ ತಯಾರಿ ನಡೆದಿದೆ. ರಾಜ್ಯದಲ್ಲಿ ಈಗ ಪ್ರತಿಭಟನೆ ಪಾಲಿಟಿಕ್ಸ್ ಶುರುವಾಗಿದ್ದು, ನಾಳೆ ಮಂಡ್ಯದಲ್ಲೂ ಕಾಂಗ್ರೆಸ್ ಜನಾಂದೋಲನ ಸಮಾವೇಶ ನಡೆಯಲಿದೆ. ಒಟ್ನಲ್ಲಿ ದೋಸ್ತಿ ಹಾಗೂ ಕಾಂಗ್ರೆಸ್ ನಾಯಕರು ಆರೋಪಕ್ಕೆ ಪ್ರತ್ಯಾರೋಪವನ್ನೇ ಅಸ್ತ್ರ ಮಾಡಿಕೊಂಡಂತೆ ಕಾಣ್ತಾ ಇದೆ. Bureau report, News18.
ಕಂಬಿ ಹಿಂದೆ ಸೇರಿರೋ ನಟ ದರ್ಶನ್ಗೆ ದಿನಕ್ಕೊಂದು ಸಂಕಷ್ಟ ಎದುರಾಗ್ತಿದೆ. ಒಂದೇ ಒಂದು ಸಣ್ಣ ಸಾಕ್ಷಿಯನ್ನು ಬಿಡದಂತೆ ತನಿಖೆ ಮಾಡ್ತಿರೋ ಪೊಲೀಸರು ಮತ್ತೊಂದು ಮಹತ್ವದ ಸಾಕ್ಷಿ ಸಂಗ್ರಹಕ್ಕೆ ಸ್ಕೆಚ್ ಹಾಕಿದ್ದಾರೆ. ದರ್ಶನ್ ಹಾಗೂ ಪವಿತ್ರಾರ ಇಂಟರ್ನೆಟ್ ಕನೆಕ್ಷನ್ ರಹಸ್ಯವನ್ನ ಭೇದಿಸಿರೋ ಖಾಕಿ ಪಡೆ ಸ್ವಾಮಿ ಕುಟುಂಬಕ್ಕೆ ಸಾಂತ್ವನ ಹೇಳೋರ ಮೇಲೆ ಹದ್ದಿನ ಕಣ್ಣಿಟ್ಟಿದೆ.
ಮಾಡಿದ್ದುಣ್ಣೋ ಮಹಾರಾಯ ಅಂತಾರಲ್ಲ, ಈ ಮಾತು ನಟ ದರ್ಶನ್ ಬದುಕಲ್ಲಿ 100ಕ್ಕೆ 100 ಸತ್ಯವಾಗಿದೆ. ರೇಣುಕಸ್ವಾಮಿಯನ್ನ ಕೊಲೆ ಮಾಡಿದ್ರು ಅಥವಾ ಎರಡೇಟು ಕೊಟ್ಟಿದ್ರೋ ಗೊತ್ತಿಲ್ಲ, ಆದ್ರೆ ಮಾಡಿದ ಪಾಪ ಹೆಗಲೇರಿ ನಿಂತಿದೆ. ಶೆಡ್ನಲ್ಲಿ ಅಟ್ಟಹಾಸ ಮೆರೆದವರಿಗೆ ಒಂದೊಂದೇ ಸಾಕ್ಷ್ಯಗಳು ಉರುಳಾಗಿ ಕಾಡುವುದಕ್ಕೆ ಶುರುವಾಗಿವೆ. ಕೊಲೆ ಕೇಸ್ನ ಸಣ್ಣದೊಂದು ಸಾಕ್ಷ್ಯವನ್ನ ಬಿಡದಂತೆ ಜಾಲಾಡ್ತಾ ಇರುವಂತ ಪೊಲೀಸರು ಡಿ ಗ್ಯಾಂಗಿಗೆ ಮತ್ತೊಂದು ಶಾಕ್ ಅನ್ನು ಕೊಟ್ಟಿದ್ದಾರೆ. ಆರೋಪಿಗಳ ವಿಜುವಲ್ಸ್ ಜೊತೆಗೆ ಫೋಟೋ ಕಂಪ್ಯಾರಿಸನ್ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತಹ ದೃಶ್ಯಗಳು ಹಾಗೂ ಆರೋಪಿಗಳನ್ನ ಬಂಧಿಸಿದ್ದಾಗ ತೆಗೆದ ಫೋಟೋಗೂ ಹೋಲಿಕೆ ಮಾಡೋದಕ್ಕೆ ಎಫ್ಎಸ್ಎಲ್ಗೆ ಕಳುಹಿಸಿದ್ದಾರೆ. ಈ ಮೂಲಕ ಟೆಕ್ನಿಕಲ್ ಸಾಕ್ಷ್ಯವನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡೋದಕ್ಕೆ ಸಕಲ ಸಿದ್ಧತೆ ನಡೀತಾ ಇದೆ. ಡಿ ಗ್ಯಾಂಗಿಗೆ ಫೋಟೋ ಸಂಕಷ್ಟ.
ದಾಸನಿಗೆ ಉರುಳಾಗ್ತಾ ಇದೆ ಟೆಕ್ನಿಕಲ್ ಸಾಕ್ಷ್ಯ. ಸ್ವಾಮಿ ಕೊಲೆ ಕೇಸ್ನಲ್ಲಿ ದಿನೇ ದಿನೇ ಟೆಕ್ನಿಕಲ್ ಸಾಕ್ಷ್ಯಗಳು ಸ್ಟ್ರಾಂಗ್ ಆಗ್ತಾ ಇದೆ. ಸುಮಾರು 2 ತಿಂಗಳ ಹಿಂದಿನ ಆರೋಪಿಗಳ ಫೋಟೋಗೂ ಹಾಗೂ ಸಿಸಿಟಿವಿಯಲ್ಲಿದ್ದಂಥ ದೃಶ್ಯಕ್ಕೂ ತಾಳೆ ಹಾಕುವಂತ ಕೆಲಸ ನಡೀತಾ ಇದೆ. ಎಲ್ಲ 17 ಆರೋಪಿಗಳ ಕಣ್ಣುಗಳ ಆಕಾರ, ಬಣ್ಣ, ಬಾಯಿ, ಮುಖ, ಮೂಗಿನ ಆಕಾರದ ಪರಿಶೀಲನೆ ನಡೆಸಲಿಕ್ಕೆ ಮುಂದಾಗಿರುವಂತಹ ಪೊಲೀಸರು ಸಿಸಿಟಿವಿಯಲ್ಲಿರುವಂತಹ ದೃಶ್ಯಕ್ಕೂ ಆರೋಪಿಗಳ ಫೋಟೋಗೂ ಹೋಲಿಕೆ ಆಗುತ್ತಾ ಅನ್ನೋದನ್ನ ಪರೀಕ್ಷೆ ಮಾಡ್ತಿದ್ದಾರೆ. ಮುಂದೊಂದು ದಿನ ಇದು ಇಡೀ ಪ್ರಕರಣಕ್ಕೆ ಮಹತ್ವದ ಸಾಕ್ಷಿ ಆಗಲಿದೆ ಅಂತ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ದರ್ಶನ್ ಪವಿತ್ರಾಗೆ ಪವನ್ ಕನೆಕ್ಷನ್. ಇಡೀ ಪ್ರಕರಣದಲ್ಲಿ ಆರೋಪಿ ಪವನ್ ಹೆಸರು ದೊಡ್ಡದಾಗಿ ಕೇಳಿ ಬರ್ತಾ ಇದೆ. ದರ್ಶನ್ ಹಾಗೂ ಪವಿತ್ರಾಗೆ ತನ್ನ ಹೆಸರಿನಲ್ಲೇ ನೆಟ್ವರ್ಕ್ ಕನೆಕ್ಷನ್ ಕೊಡಿಸಿದ್ನಂತೆ. ಅಷ್ಟೇ ಅಲ್ಲ, ಇವರಿಬ್ಬರಿಗೂ ಈತನೇ ಸಂಪರ್ಕ ಕೊಂಡಿಯಾಗಿದ್ದಂತೆ. ಪವಿತ್ರ ಗೌಡ ಸಹಾಯಕನಾಗಿದ್ದಂತ ಪವನ್ ಸ್ವಾಮಿ ಕೊಲೆ ಕೇಸ್ನಲ್ಲಿ A3 ಆರೋಪಿಯಾಗಿದ್ದಾನೆ. ಪವಿತ್ರ ಗೌಡಗೆ ಸ್ವಾಮಿ ಅಶ್ಲೀಲ ಮೆಸೇಜ್ ಅನ್ನ ಕಳಿಸ್ತಾ ಇದ್ದಿದ್ದನ್ನ ದರ್ಶನ್ಗೆ ಹೇಳಿದ್ದು ಈತನೇ ಅಂತೆ. ಅವತ್ತು ಪವನ್ ಹೇಳಿದ ಮಾತನ್ನ ಕೇಳಿ ದರ್ಶನ್ ಕೆರಳಿ ಕೆಂಡವಾಗಿದ್ರಂತೆ. ಆಮೇಲೆ ನಡೆದಿದ್ದು ಕಗ್ಗತ್ತಲ ರಾತ್ರಿಯ ಅಟ್ಟಹಾಸ. ಸ್ವಾಮಿ ಹೆತ್ತವರಿಗೆ ಸಾಂತ್ವನ, ಖಾಕಿ ಕಣ್ಣು. ರೇಣುಕಾಸ್ವಾಮಿ ಕುಟುಂಬಸ್ಥರನ್ನ ಭೇಟಿ ಮಾಡೋರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗೀಗ ಸಿನಿಮಾ ನಟರು ಕೂಡ ಸ್ವಾಮಿ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ. ಹೀಗಾಗಿ ಸಾಂತ್ವನ ಹೇಳ್ತಾ ಇರುವಂತವರ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಡ್ಲಿಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಧೈರ್ಯ, ಸಾಂತ್ವನ ಹೇಳುವಂತ ನೆಪದಲ್ಲಿ ದರ್ಶನ್ ಆಪ್ತರು ಹೋಗಿ ಬರ್ತಿದ್ದಾರೆ. ಮೊದಲೇ ಆರೋಪಿಗಳು ತುಂಬಾನೇ ಪ್ರಭಾವಿಗಳು, ಹಣಬಲದ ಜೊತೆಗೆ ಅಭಿಮಾನಿ ಬಳಗವೂ ಕೂಡ ಇದೆ. ಹೀಗಾಗಿ ಸಾಂತ್ವನದ ನೆಪದಲ್ಲಿ ಸ್ವಾಮಿ ಕುಟುಂಬಕ್ಕೆ ಒತ್ತಡ ಹೇರುವಂತ ಸಾಧ್ಯತೆ ಇದೆ. ಹೀಗಾಗಿನೇ ನಿಗಾ ವಹಿಸಲಿಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತವರಿಗೆ ಕಾನೂನು ಉರುಳು ಬಿಗಿ ಆಗ್ತಾ ಇರೋದಂತೂ ಸುಳ್ಳಲ್ಲ. Manjunath, crime bureau, News18.
PSI Parashuram ನಿಗೂಢ ಸಾವಿಗೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಯಾದಗಿರಿಯಲ್ಲಿ ಮೂಲೆ ಮೂಲೆ ಜಾಲಾಡಿರೋ ಸಿಐಡಿ ಮಹತ್ವದ ಪೆನ್ಡ್ರೈವ್ ಪತ್ತೆ ಹಚ್ಚಿದೆ. ಇದರ ಬೆನ್ನಲ್ಲೇ ಈಗ ರಾಜಕೀಯ ಮಹಾಯುದ್ಧವೂ ಜೋರಾಗಿದೆ.
ಎಟ್ಲ ಉಂಡಲ್ಲ ಏಯಪ್ಪ, ಅಯ್ಯಯ್ಯ, ನನಗೆ ಟ್ರಾನ್ಸ್ಫರ್ ಮಾಡಾಕ ರೊಕ್ಕ ಯಾರು ಕೊಡ್ತಾರಂತ ಕೇಳಿದ್ನು. ಮಗ ಸಿಗುದಂಗ ಮ್ಯಾಲ ಮ್ಯಾಲ ಹೋನು.
ಮುಖ್ಯಮಂತ್ರಿನೇ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿರುವಾಗ MLAಗಳಿಗೆ ಯಾವ ಹೆದರಿಕೆನೂ ಇಲ್ಲದಂಗೆ ಆಗಿದೆ.
ರಾಜ್ಯ ರಾಜಕೀಯದಲ್ಲೀಗ ಬರೀ ಹಗರಣಗಳದ್ದೇ ಸುದ್ದಿ. ಸರ್ಕಾರಿ ಅಧಿಕಾರಿಗಳ ನಿಗೂಢ ಸಾವು, ಕೋಟಿ ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಸಿಎಂ ಕುಟುಂಬದಿಂದ ಹಿಡಿದು ಕಾಂಗ್ರೆಸ್ನ ಕೆಲ ಶಾಸಕರಿಗೂ ಹಗರಣಗಳು ಸುತ್ತಕೊಳ್ತಿವೆ. ಇಂತಹ ಹೊತ್ತಿನಲ್ಲೇ ಯಾದಗಿರಿ ಪಿಎಸ್ಐ ಪರಶುರಾಮ್ ನಿಗೂಢ ಸಾವಿನ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಶಾಸಕ ಚೆನ್ನಾರೆಡ್ಡಿ ಅಂಡ್ ಸನ್ಸ್ ಹೆಗಲೇರಿರುವಂತಹ ಸಾವಿನ ಪ್ರಕರಣದಲ್ಲಿ ದಿನಕ್ಕೊಂದು ನಿಗೂಢ ಸತ್ಯ ಹೊರಬೀಳ್ತಿದೆ. ಪಿಎಸ್ಐ ಪತ್ನಿ ಶ್ವೇತಾ 40 ಲಕ್ಷದ ಬಾಂಬ್ ಹಾಕಿದ ಬೆನ್ನಲ್ಲೇ ಮತ್ತೊಂದು ಲಂಚಾವತಾರ ಸ್ಫೋಟಗೊಂಡಿದೆ.
PSI ನಿಗೂಢ ಸಾವಿನ ತನಿಖೆಗಿಳಿದ ಸಿಐಡಿ. ನಾಪತ್ತೆಯಾದ ಎಂಎಲ್ಎ ಅಂಡ್ ಸನ್ಗೆ ಖಾಕಿ ಶೋಧ. ಪಿಎಸ್ಐ ಪರಶುರಾಮ್ ಸಾವಿನ ತನಿಖೆಗೆ ಇಳಿದಿರುವಂತಹ ಸಿಐಡಿ ಯಾದಗಿರಿಯಲ್ಲಿ ಮೂಲೆ ಮೂಲೆ ಜಾಲಾಡಿದೆ. ಸಿಐಡಿ ಡಿವೈಎಸ್ಪಿ ಪುನೀತ್ ನೇತೃತ್ವದ ತಂಡ ಶಾಸಕರು ಹಾಗೂ ಅವರ ಮಗನ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದು, ಯಾದಗಿರಿ ಡಿವೈಎಸ್ಪಿ ಕಚೇರಿಯಲ್ಲಿ ಪೆನ್ಡ್ರೈವ್ ಸಿಕ್ಕಿದ್ದು ಇದೇ ಈಗ ಪ್ರಮುಖ ಸಾಕ್ಷ್ಯ ಆಗಲಿದೆಯಾ ಅನ್ನೋ ಅನುಮಾನ ಹುಟ್ಟಿಸಿದೆ. ಈ ಮಧ್ಯೆ ಮಗನನ್ನ ಕಳ್ಕೊಂಡು ಕಣ್ಣೀರು ಹಾಕ್ತಿರುವಂತಹ ಪರಶುರಾಮ್ ಹೆತ್ತವರು, ನಮಗಾದ ಸ್ಥಿತಿ ಮತ್ಯಾರಿಗೂ ಆಗೋದು ಬೇಡ, ನನ್ನ ಮಗನ ಸಾವಿಗೆ ಕಾರಣ ಆದವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ಕಣ್ಣೀರಿನ ಆಕ್ರೋಶ ವ್ಯಕ್ತಪಡಿಸಿದ್ರು.
ಈಗ ಅವ್ರಿಗೆ ಸ್ವಲ್ಪ ತೊಂದರೆ ಆಗೈತಲ್ರಿ, ಅದೇನು ಕೇಸ್ ಆಗೈತಲ್ಲ, ಅವರು ಸ್ವಲ್ಪ ಅರೆಸ್ಟ್ ಮಾಡ್ಬೇಕು, ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಒಂದು. ಈಗ ಅವರು ಕುಟುಂಬರಿಗೆ ಮತ್ತು ಯಾವ್ದಾರು ಒಂದು ದಾರಿ ಬೇಕು ರೀ.
ಶಾಸಕರ ಮಗನ ಮೇಲೆ ಮತ್ತೊಂದು ಸ್ಫೋಟಕ ಆರೋಪ. ಪರಶುರಾಮ್ ಕೊಲೆ ಕೇಸ್ನಲ್ಲಿ ಎಫ್ಐಆರ್ ದಾಖಲಾಗ್ತಿದ್ದಂತೆ ಶಾಸಕ ಚೆನ್ನಾರೆಡ್ಡಿ ಹಾಗೂ ಅವರ ಮಗ ಸನ್ನಿಗೌಡ ತಲೆಮರೆಸಿಕೊಂಡಿದ್ದಾನೆ. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಬಹುಕೋಟಿ ಹಗರಣದ ಆರೋಪ ಕೇಳಿಬಂದಿದೆ. ಪಂಚಾಯತ್ ರಾಜ್ ಯೋಜನೆಯ 3 ಕೋಟಿ ಹಣ ಬಿಡುಗಡೆಗೆ 10% ಕಮಿಷನ್ ಕೇಳಿದ್ರಂತೆ. ಹೀಗಾಗಿ ತನಿಖೆ ನಡೆಸಿ ಅಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹಾಗೂ ಸಭಾಧ್ಯಕ್ಷರಿಗೆ ಸಾಮಾಜಿಕ ಹೋರಾಟಗಾರ ಮಾನಪ್ಪ ಅನ್ನೋರು ಪತ್ರ ಬರೆದಿದ್ದಾರೆ.
ಈ ಆರೋಪದಲ್ಲಿ ಎಷ್ಟೇ ಪ್ರಭಾವಿ ವ್ಯಕ್ತಿ ಆದರೂ ಕೂಡ ತಪ್ಪು ಕಂಡು ಬಂದ್ರೆ ಅವ್ರ ಮ್ಯಾಗ ತನಿಖೆ ಮಾಡಿ, ತಪ್ಪು ಕಂಡು ಬಂದ್ರೆ ಅವ್ರ ಮ್ಯಾಗ ಅವ್ರ ಸದಸ್ಯತ್ವ ರದ್ದುಪಡಿಸ್ಬೇಕಂತೇಳಿ ಪತ್ರ ಬರೆದ್ವಿ.
ಯಾದಗಿರಿ ಪಿಎಸ್ಐ ಸಾವಿನ ಬೆನ್ನಲ್ಲೇ ಕ್ಷಣಕ್ಕೊಂದು ಹೊಸ ಹೊಸ ಸುದ್ದಿ ಹೊರಬೀಳ್ತಿದೆ. ಪೊಲೀಸ್ ಇಲಾಖೆಯಲ್ಲಿ ಲಂಚಕ್ಕಾಗಿ ಕಿರುಕುಳ ನೀಡ್ತಿದ್ದ ಆರೋಪ ಕೇಳಿಬರ್ತಿದೆ. ಜಿಲ್ಲೆಯಲ್ಲಿ ಹೆಚ್ಚು ಮರಳು ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಲಂಚದ ಆಸೆಗೆ ಪೊಲೀಸರು ಪೋಸ್ಟಿಂಗ್ ಕೇಳ್ತಾರೆ. ಕೇಳಿದ ಜಾಗಕ್ಕೆ ಪೋಸ್ಟಿಂಗ್ಗೆ ಪಿಎಸ್ಐಗೆ 20 ಲಕ್ಷ, ಸಿಪಿಐಗೆ 40 ಲಕ್ಷ ಹಣ ಫಿಕ್ಸ್ ಮಾಡಿದ್ದಾರೆ. ನನ್ನ ಕ್ಷೇತ್ರಕ್ಕೆ ದಕ್ಷ ಅಧಿಕಾರಿಗಳು ಬೇಕು ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಶಾಸಕ ಶರಣಗೌಡ ಕಂದಕೂರ ಪತ್ರ ಬರೆದಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ರಾಜಕೀಯ ಜಟಾಪಟಿ ಕೂಡ ಜೋರಾಗ್ತಿದೆ. ಪಿಎಸ್ಐ ನಿಗೂಢ ಸಾವಿನ ಪ್ರಕರಣವನ್ನೇ ಅಸ್ತ್ರ ಮಾಡಿಕೊಂಡು ಕಮಲ ನಾಯಕರು ಕಾಂಗ್ರೆಸ್ ವಿರುದ್ಧ ಹೋದಲ್ಲಿ ಬಂದಲ್ಲಿ ಮುಗಿಬೀಳ್ತಿದ್ದಾರೆ. ಪರಶುರಾಮ್ ಮನೆಗೆ ಭೇಟಿ ನೀಡಿದ ಆರ್ ಅಶೋಕ್ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು.
ನಿನ್ನೆ ಯಾದಗಿರಿಯಲ್ಲಿ ಒಬ್ಬ ದಲಿತ ಪೊಲೀಸ್ ಅಧಿಕಾರಿ ಕೇವಲ ಬಂದು 7-8 ತಿಂಗಳಾಗಿತ್ತು, ಟ್ರಾನ್ಸ್ಫರ್ ಮಾಡ್ತೀವಿ ಇಲ್ಲ ದುಡ್ಡು ಕೊಡು ಅನ್ನುವಂಥ ಒತ್ತಡ ಹಾಕಿದ್ದಕ್ಕೆ ಒಬ್ಬ ಸಬ್ ಇನ್ಸ್ಪೆಕ್ಟರು ಅವರ ಅಚಾನಕ್ ನಿಧನ ಆಗ್ತದೆ. MLA abscond ಆಗ್ತಾರೆ ಅಲ್ಲಿ ಇವರು ಕಾಂಗ್ರೆಸ್ ಪಾರ್ಟಿ MLA.
ಅಭಿವೃದ್ಧಿಯಲ್ಲಿ ಒಂದು ನಯ ಬಸ ಕೊಡ್ತಾ ಇಲ್ಲ, ಶಾಸಕರೆಲ್ಲ ಗಂಟು ಬಿದ್ದಿದ್ದಾರೆ. ಮುಖ್ಯಮಂತ್ರಿಗಳ ಆದಿಯಾಗಿ ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ, ನಿಮ್ಗೆ ಏನು ಮಾಡ್ಕೊಳ್ಳೋದು, ನಿಮ್ಮ ಟ್ರಾನ್ಸ್ಫರಲ್ಲಿ ದುಡ್ಡು ಮಾಡ್ಕೊಳ್ಳಿ ಅಂತ. ಕರಪ್ಷನ್ ಒಂದು ಇನ್ಸ್ಟಿಟ್ಯೂಷನಲೈಸ್ ಆಗಿ ಮಾಡಿದ್ದಾರೆ.
ಈಗ ನೀವು ಸಿದ್ದರಾಮಯ್ಯನವರೇ, ನೀವೆಷ್ಟು 30 ಲಕ್ಷ ಫಿಕ್ಸ್ ಮಾಡಿದಿರಲ್ಲ ಯಾವುದು PSIಗೆ ಟ್ರಾನ್ಸ್ಫರಲ್ಲಿ, PSI ಟ್ರಾನ್ಸ್ಫರಲ್ಲಿ ಲೂಟಿ ಮಾಡ್ತಾ ಇದ್ದೀರಲ್ಲ, ಏನು ನಿಮ್ಗೆ ನಾಚಿಕೆ ಆಗಲ್ವಾ? ನಿಮಗೆ ಗೌರವ ತರ್ತತ ನಿಮಗೆ ಈ ಒಂದು ಸಾವು ಏನಾಗಿದೆ, ಇದು ಗೌರವ ತರೋವಂಥದ್ದ?
ಒಟ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಲಂಚಾವತಾರದ ಮಹಾಯುದ್ಧ ಶುರುವಾಗಿದ್ದು ಯಾರಿಗೆಲ್ಲ ಉರುಳಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.
ಈತ ವೃತ್ತಿಯಲ್ಲಿ ಪೊಲೀಸಪ್ಪ, ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಸುಖ ಸಂಸಾರ ನಡೆಸ್ತಿತ್ತು. ಆದ್ರೆ ಇಬ್ಬರ ಮಧ್ಯೆ ಬಂದ ಸುರಸುಂದರಿಯೊಬ್ಳು ಇಡೀ ಸಂಸಾರವನ್ನೇ ಬೀದಿಗೆ ತಂದು ನಿಲ್ಲಿಸಿದ್ದಾಳಂತೆ. ಬೆಳಗಾವಿಯ ಪೊಲೀಸಪ್ಪ ಫ್ಯಾಮಿಲಿ ಹೈಡ್ರಾಮಾ ಎಲ್ಲಿದೆ ನೋಡಿ.
ಪ್ರೀತಿಸಿ ಮದ್ವೆ, 13 ವರ್ಷ ಸಂಸಾರ, ಈಗ ಸಮರ. ಪತ್ನಿ ಮೇಲೆ ಅಟ್ಟಹಾಸ ತೋರಿದ್ರಂತೆ ಪಿಎಸ್ಐ. ಗಂಡ ಹೆಂಡತಿ ಅಂದ್ರೆ ಒಂದೇ ಬಂಡಿಯ ಎರಡು ಚಕ್ರಗಳಿದ್ದಂತೆ ಅಂತಾರೆ. ಅಪ್ಪಿ ತಪ್ಪಿ ಒಂದು ಹಳಿ ತಪ್ಪಿದ್ರೂ ಸಂಸಾರ ಅನ್ನೋದು ಸೂತ್ರಕ್ಕಿಂತ ಗಾಳಿಪಟದಂತಾಗುತ್ತೆ. ಅದ್ರಲ್ಲೂ ಗಂಡ ಹೆಂಡತಿ ಮಧ್ಯೆ ಮೂರನೇ ವ್ಯಕ್ತಿ ಎಂಟ್ರಿ ಆದ್ರೆ ಮುಗ್ದೇ ಹೋಯ್ತು, ನಿತ್ಯ ನರಕ ಗ್ಯಾರಂಟಿ. ಬೆಳಗಾವಿಯ ಪಿಎಸ್ಐ ಕುಟುಂಬದಲ್ಲೂ ಇದೇ ಆಗಿತ್ತು. ಇಬ್ಬರು ಮುದ್ದಾದ ಮಕ್ಕಳು, ಪ್ರೀತಿಸಿ ಮದುವೆಯಾದ ಹೆಂಡತಿ. ಆದ್ರೂ ಕೂಡ ಪರಸ್ತ್ರೀ ಮೇಲೆ ಕಣ್ಣು ಹಾಕಿದವ ಹೆಂಡತಿ ಮಕ್ಕಳಿಗೆ ರವರವ ನರಕ ತೋರಿಸ್ತಿದ್ದಾನೆ ಅನ್ನೋ ಆರೋಪ ಕೇಳಿಬಂದಿದೆ. ಬೆಳಗಾವಿಯ ಪ್ರತಿಮಾ ಕಟ್ಟಿಕಾರ್ ಹಾಗೂ ಉದ್ದಪ್ಪ ಕಟ್ಟಿಕಾರ್ ಪ್ರೀತಿಸಿ ಮದುವೆಯಾದವರು. ಸುಮಾರು 10 ವರ್ಷ ಸುಖ ಸಂಸಾರ ನಡೆಸಿದ್ರು. ಆದ್ರೀಗ ಗಂಡ ಎನಿಸಿಕೊಂಡವ ನಿತ್ಯ ನರಕ ತೋರಿಸೋದಕ್ಕೆ ಶುರು ಮಾಡಿದ್ದಾನಂತೆ. ಇವತ್ತು ಬೆಳಗ್ಗೆ ಮನೆಗೆ ಬಂದವ ಮನ ಬಂದಂತೆ ಹಲ್ಲೆ ಮಾಡಿದ್ದಾರಂತೆ. ಗಂಡನ ಅನಾಚಾರ ಪ್ರಶ್ನಿಸಿದ್ದಕ್ಕೆ ಮನಸೋ ಇಚ್ಛೆ ಥಳಿಸಿದ್ದಾರಂತೆ.
ನೈಟ್ ಅಂದರೆ ಮನೆಗೆ ಬರ್ತಾ ಇರಲಿಲ್ಲ, ಯಾಕಂತ ಕೇಳೋದಕ್ಕೆ. ನಾ ಹೆಂಡತಿ ಮರಳಿರುವಾಗ ಮತ್ತೊಬ್ಬಳ ಜೊತೆಗೆ ರಾತ್ರಿಯಲ್ಲಿ ಇರುವುದು ತಪ್ಪಲ್ಲ ಸರ್. ಅದು ಹೆಂಡತಿ ಮಕ್ಕಳು ಬೇಕು ಅಂತ ಹೇಳಿ ಅಂಕೋಲದಿಂದ ನಮ್ಗೆ ಇಲ್ಲಿ ಬೆಳಗಾವಿ ತರ್ಸ್ಕೊಂಡಿದ್ದಾನೆ ಸರ್. ಈಗ ನೋಡಿದ್ರೆ ಅವನು ಬೇರೆ ಹೆಂಗಸಿನ ಜೊತೆಗೆ ರಾತ್ರಿ ಎಲ್ಲ ಇರ್ತಾನೆ ಸರ್. ಬೆಳಗ್ಗೆ ಯಾವಾಗಾರು ಬಂದುಬಿಟ್ಟು ರ್ಯಾಶ್ ಆಗಿ ಹೊಡಿಲಿಕ್ಕೆ ಬಂದ ಸರ್. ನನ್ನ ಮಕ್ಕಳೆಲ್ಲ ನನ್ನ ಮುಂದೆ ಹೊಡೆದಾನೆ ಸರ್, ಎಳ್ಕೊಂಡು ಹೋಗಿ ಹೊಡೆದಿದೆ ನನಗೆ.
ಬಾಡಿಗೆ ಮನೆಯಲ್ಲಿ ವಾಸವಾಗಿರೋ ಹೆಂಡತಿ ಹಾಗೂ ಅವರ ತಾಯಿಗೂ ಕೊಡಬಾರದ ಕಷ್ಟ ಕೊಡ್ತಿದ್ದಾರಂತೆ. ಅಳಿಯನ ಕಾಟದಿಂದ ದಿಕ್ಕು ತೋಚದಂತಾಗಿದೆ. ನನ್ನ ಮಗಳಿಗಾದ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೆತ್ತ ಕರುಳು ಕಣ್ಣೀರಿಡ್ತಿದೆ.
ಅವ ಅತ್ತೆ ಒಂದು ಹೆಂಗ್ಸನ್ನ ಇಟ್ಕೊಂಡಾನ. ಎರಡು ಮಕ್ಳು ಆದ್ರೂ ಆಕಿನ ಜೊತೆ ಇರುದಿಲ್ಲಾಗಿತ್ತು. ಅತ್ತೆ ಕರ್ಮದಿಂದ ಜಗಳ ಆಡ್ತೇ ಇರ್ತಿದ್ದ, ಕಿರಿಕಿರಿ ಮಾಡ್ತಿರ್ತಿದ್ದ, ಎಲ್ಲ ಮಾಡ್ತಿದ್ದವ. ಆದ್ರೂ ನಾವು ಆಕಿನ ಕಳಿಸ್ಲಾಗಿತ್ತು. ಈಗ ಕೋರ್ಟ್ ಆದೇಶ ಏನಾಯಿತು, ಆಕಿನ ಕರ್ಕೊಂಡು ಹೋಗಬೇಕು, ಚೆಂದಾಗಿ ನೋಡಬೇಕು. ಅವ ಡೈಲಿ ಬೈಯೋದು, ಹೊಡೆಯೋದು, ಸಿಕ್ಕಾಪಟ್ಟೆ ಹಿಂಸೆ ಕೊಡೋದು ಎಲ್ಲ ಮಾಡಿ ಎರಡು ಮಕ್ಳು ಇದ್ರೂ ನನ್ನ ಮಗಳಿಗೆ ಭಾಳ ಹಿಂಸೆ ಮಾಡಿದಾನೆ ಅವನು.
ಒಟ್ನಲ್ಲಿ ಗಂಡ ಹೆಂಡತಿ ಮಧ್ಯೆ ಎಂಟ್ರಿ ಕೊಟ್ಟ ಮೂರನೆಯವಳು ಸುಖ ಸಂಸಾರಕ್ಕೆ ಹುಳಿ ಹಿಂಡಿದ್ದಾಳೆ. ಚಂದ್ರಕಾಂತ ಸುಗಂಧಿ, News18 Belagavi.
ಮಳೆ ನಿಂತ್ರು ಮಳೆಯನಿ ನಿಲ್ಲಲ್ಲ ಅನ್ನೋ ಹಾಗೆ ಜಲಪ್ರಳಯ ನಿಂತ್ರು ನರಕ ದರ್ಶನ ಮಾತ್ರ ತಪ್ತಿಲ್ಲ. ವಯನಾಡಲ್ಲಿ ಬದುಕು ಕಟ್ಕೊಂಡಿದ್ದ ಕನ್ನಡಿಗರು ಅಕ್ಷರಶಃ ನರಕ ನೋಡ್ತಿದ್ದಾರೆ. ಮಳೆ ನಿಂತ ಊರಲ್ಲೀಗ ಕಣ್ಣೀರ ಪ್ರವಾಹ ಎದ್ದಿದೆ.
ನಮಗೆ ಒಂದು ಸಹಾಯ ಅನ್ನೋದನ್ನು ಮಾಡಿದ್ರೆ ನಮ್ಮ ಮುಂದಕ್ಕೆ ಏನೋ ನಾವು.
ಗಂಡು ಮಗ ಅವನು ಅವ್ರ ಅಪ್ಪನೊಂದಿಗೆ ಅದು ಹೊಂಟೋಗ್ತಾರೆ.
ಜಲಪ್ರಳಯಕ್ಕೆ ಕೊಚ್ಚಿ ಹೋದ ದೇವರ ನಾಡಿನಲ್ಲೀಗ ಕಣ್ಣೀರ ಪ್ರವಾಹ ಎದ್ದಿದೆ. ಮನೆಯಿಲ್ಲ, ಮಠವಿಲ್ಲ, ನನ್ನೂರು ತನ್ನೂರು ಅನ್ನೋದಕ್ಕೆ ಯಾರೊಬ್ಬರೂ ಉಳಿದಿಲ್ಲ. ಹೆತ್ತವರ ಮಡಿಲಲ್ಲಿ ಬೆಳೆದ ನೂರಾರು ಮಕ್ಕಳು ಅನಾಥ. ಹೊಟ್ಟೆ ಹಸಿದ್ರೆ ಕರೆದು ತುತ್ತು ತಿನಿಸೋರಿಲ್ಲ, ಖುಷಿಯಾದಾಗ ಆಟ ಆಡೋದಕ್ಕೆ ಜೊತೆಗಾರರಿಲ್ಲ. ವಯನಾಡಿನಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕಣ್ಣೀರ ಕಥೆ. ರುಂಡ ಇಲ್ಲ, ಮುಂಡ ಇಲ್ಲ, ಸತ್ತವರು ಯಾರು ಅನ್ನೋ ಗುರುತೂ ಇಲ್ಲ. ಹೀಗಾಗಿ ಬರೀ ಕೈಗೆ ಅಂತ್ಯಕ್ರಿಯೆ ನೆರವೇರಿದೆ. ಒಂಟಿ ಕೈಗೆ ನಡೆಯಿತು ಅಂತ್ಯ ಸಂಸ್ಕಾರ. ಜೀವನದಲ್ಲಿ ಇಂಥದ್ದೊಂದು ದಿನ ಬರುತ್ತೆ ಅಂತ ಯಾರು ಕೂಡ ಊಹಿಸಿಕೊಂಡಿರ್ಲಿಲ್ಲ ಅನ್ಸತ್ತೆ. ಈ ದೃಶ್ಯ ನೋಡಿದ್ರೆ ನಿಜಕ್ಕೂ ಎದೆ ನಡುಕ ಶುರುವಾಗತ್ತೆ. ಯಾಕಂದ್ರೆ ಬರೀ ಮುಂಗೈ ಬಿಟ್ರೆ ಈ ದೇಹದ ಬೇರೆ ಯಾವುದೇ ಭಾಗವೂ ಸಿಕ್ಕಿಲ್ಲ. ಕಳೆದ 6 ದಿನದಿಂದ ಹುಡುಕಾಡಿದ್ರೂ ಯಾರ ಕೈ ಅನ್ನೋದೇ ಗುರುತು ಸಿಗಲಿಲ್ಲ. ಹೀಗಾಗಿ ಇವತ್ತು ಸಿಬ್ಬಂದಿಯೇ ಸರ್ವಧರ್ಮದ ಪ್ರಕಾರ ಸಾಮೂಹಿಕ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದ್ದಾರೆ. ಮನೆ ಮಠ ಕಳ್ಕೊಂಡು ಬೀದಿಗೆ ಬಿದ್ದವರಿಗೆ ಮೆಪ್ಪಾಡಿಯಲ್ಲಿ ಆಶ್ರಯವನ್ನ ನೀಡಲಾಗಿದೆ. ಇಲ್ಲಿ ಒಬ್ಬೊಬ್ಬರನ್ನ ಮಾತನಾಡಿಸ್ತಾ ಹೋದ್ರೆ ಒಂದೊಂದು ದುರಂತದ ಕಥೆಗಳು ಹುಟ್ಕೊಳ್ತವೆ. ಅದ್ರಲ್ಲೂ ಈ ಮಕ್ಕಳನ್ನ ನೋಡಿದ್ರೆ ಕರಳು ಹಿಂಡಿದಂತಾಗತ್ತೆ. ಅಯ್ಯೋ ದೇವ್ರೆ, ಈ ಮಕ್ಕಳೇನು ಅನ್ಯಾಯ ಮಾಡಿದ್ದು ಅಂತ ಭಗವಂತನನ್ನ ಶಪಿಸ್ಬೇಕು ಅನ್ಸತ್ತೆ. ಈ ಮಕ್ಕಳಿಗೆ ಹೆತ್ತವರಿಲ್ಲ, ಹೊಟ್ಟೆ ಹಸಿದಾಗ ತುತ್ತಿಡೋದಕ್ಕೆ ತಾಯಿ ಇಲ್ಲ. ಇಷ್ಟು ದಿನ ಹೆತ್ತವರ ಮಡಿಲಲ್ಲಿದ್ದ ಮಕ್ಕಳೀಗ ಅನಾಥರಾಗಿದ್ದಾರೆ.
ನಾವೀಗ ಮೇಪಾಡಿಯ ಕಾಳಜಿ ಕೇಂದ್ರದಲ್ಲಿದ್ದೀವಿ. ಇಲ್ಲಿ 87ಕ್ಕೂ ಅಧಿಕ ಕುಟುಂಬಗಳಿಗೆ ಆಶ್ರಯ ಕೊಡಲಾಗಿದೆ. 500ಕ್ಕೂ ಅಧಿಕ ಮಂದಿ ಇಲ್ಲಿದ್ದಾರೆ. ಸೊ ಇಲ್ಲಿ ಮೊನ್ನೆಯಿಂದನೂ ಕೂಡ, ಕಳೆದ 4 ದಿನದಿಂದನೂ ಕೂಡ ಒಂದು ರೀತಿಯ ಕಣ್ಣೀರ ಕತೆಗಳು, ನೋವು, ಸಂಕಟಗಳು ಮಾತ್ರ ಇದ್ವು. ಆದ್ರೆ ಇವತ್ತಿನಿಂದ ಅದನ್ನ ಆ ಮಕ್ಕಳನ್ನ ಈ ಒಂದು ಮಹಾ ದುರಂತದಲ್ಲಿ ಸಿಲುಕಿ ತಮ್ಮ ಕುಟುಂಬಸ್ಥರನ್ನ, ತಂದೆ ತಾಯಂದ್ರನ್ನ ಕಳ್ಕೊಂಡಿರುವಂತ ಮಕ್ಕಳನ್ನ ಆ ಒಂದು ಶಾಕ್ ಇಂದ ಹೊರತರೋದಕ್ಕೆ ಸಿಬ್ಬಂದಿಗಳು ಪ್ರಯತ್ನ ಪಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವರಿಗೆ ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳನ್ನು ಕೂಡ ನಡೆಸ್ತಾ ಇದ್ದಾರೆ.
ಚೂರಲ್ಮಲದಲ್ಲಿ ಕನ್ನಡಿಗರ ಕಣ್ಣೀರ ಆಕ್ರಂದನ.
ಮೇಲಿಂದ ಭೂಮಿ ಬೆಟ್ಟದಿಂದ ಎಲ್ಲ ಬಂದಾಗ
ನೀರು ತುಂಬ್ಕತ್ತು. ಆಗ ನೋಡಿದಾಗ ನೀರು ತುಂಬ ತುಂಬ ಬರ್ತಿತ್ತು.
ವಯನಾಡಿನಲ್ಲಿ ಬದುಕನ್ನ ಕಟ್ಟಿಕೊಂಡಿದ್ದ ಕನ್ನಡಿಗರೀಗ ಅಕ್ಷರಶಃ ನರಕ ನೋಡ್ತಿದ್ದಾರೆ. ಇಷ್ಟು ವರ್ಷದಿಂದ ಇಲ್ಲೇ ಬದುಕನ್ನ ನಡೆಸ್ತಿದ್ವಿ, ಆದ್ರೀಗ ಮತ್ತೆ ಚೂರಲ್ಮಲೆಗೆ ಹೋಗೋ ಧೈರ್ಯ ನಮಗಿಲ್ಲ. ಕನ್ನಡಿಗರು ನಮ್ಗೆ ಏನಾದ್ರೂ ಸಹಾಯವನ್ನ ಮಾಡಿ, ನಮಗೆ ನೆರವಿನ ಹಸ್ತ ನೀಡಿ ಅಂತ ಚಾಮರಾಜನಗರ ಮೂಲದ ಕನ್ನಡಿಗರು ಕಣ್ಣೀರಿಡ್ತಿದ್ದಾರೆ.
ನಮ್ಮ ಕರ್ನಾಟಕ ಜನತೆ ಏನಾದ್ರು ಒಂದು ನಮಗೆ ಒಂದು ಸಹಾಯ ಅನ್ನೋದನ್ನು ಮಾಡಿದ್ರೆ ನಮ್ಮ ಮುಂದಕ್ಕೆ ಏನೋ ನಾವು ಒಂದು ಜೀವನ ಮಾಡೋಂಥ ಅವಕಾಶ ನೀವು ಕರ್ನಾಟಕ ಜನಕ್ಕೆ ಎಲ್ಲರಿಗೂ ಬೇಡ್ಕೊಳ್ತೀನಿ. ಇನ್ನು ನಾವು
ವಾಪಸ್ ಹೋಗಲ್ಲ, ಇನ್ನು ಚೂರಲ್ಮಲೆ ಹೋಗಲ್ಲ.
ಈ ವಯಸ್ಸಿನಲ್ಲಿ ಈ ಬಡತಾಯಿಗೆ ಅದೆಂತಹ ಸ್ಥಿತಿ ನೋಡಿ. ಮಕ್ಕಳು ಮೊಮ್ಮಕ್ಕಳು ಅಂತ ಖುಷಿ ಖುಷಿಯಾಗಿದ್ದವರು ಇವತ್ತು ಅನಾಥ. ಜಲಪ್ರಳಯ ಸೃಷ್ಟಿಯಾಗೋದಕ್ಕೂ 3 ದಿನಗಳ ಮುಂಚೆ ಭಾರೀ ಮಳೆ ಸುರಿಯುತ್ತಿತ್ತಂತೆ. ಹೀಗಾಗಿ ಊರಿಗೆ ಊರೇ ಕತ್ತಲಲ್ಲಿ ಮುಳುಗಿತ್ತು. ಆಗ ಇನ್ನೊಂದು ಊರಲ್ಲಿರುವ ಇವರ ಮಗಳು ಬಂದು ತಾಯಿಯನ್ನ ಕರ್ಕೊಂಡು ಹೋಗಿದ್ರು. ಪ್ರವಾಹ ಸಂಭವಿಸೋ ದಿನ ಮನೆಯವರಿಗೆ ಫೋನ್ ಮಾಡಿದ್ರಂತೆ, ಎಲ್ಲರೂ ಇಲ್ಲಿಗೆ ಬಂದ್ಬಿಡಿ ಅಂತ. ಆದ್ರೆ ಅವರ್ಯಾರೂ ತಾಯಿ ಮಾತನ್ನ ಕೇಳಲೇ ಇಲ್ಲ. ನಾವು ಮನೆಯ ಟೆರಸ್ ಮೇಲಿದ್ದೇವೆ, ನಮ್ಗೇನು ತೊಂದರೆ ಇಲ್ಲ ಅಂತ ಹೇಳಿದ್ರಂತೆ. ಅದೇ ಕೊನೆ. ಬೆಳಕಾಗೋದ್ರೊಳಗೆ 9 ಮಂದಿ ಜೀವಂತ ಸಮಾಧಿಯಾಗಿದ್ದಾರೆ.
ನನ್ನ ಐಕ್ಳು ಕರೆದು ಕರೆದು ಸಾಕಾಯ್ತು, ಬರೀ ಬರೀ ಇಲ್ಲಿ ಬನ್ನಿ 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 ಅಂತ. ಬೇರೆ ಬೇರೆ ಇದ್ದವರೆಲ್ಲ ಒಂದು ಬಂದು ಮನೆ ಕದ್ರು. ಆ ಮನೆ ಅಡಿಯೋಡ ಹೊಂಟೋಯ್ತು. ಎರಡನೇ ಸೊಸೆ ಸಿಕ್ಕನಿಲ್ಲ ಇನ್ನೂ. ಆ ಗಂಡು ಮಗ 11 ವರ್ಷದ ಅದು ಹೊಂಟೋಯ್ತು. ಆ ರೋನು ಅವ್ರ ಅಪ್ಪನೊಂದಿಗೆ ಅದು ಹೊಂಟೋಯ್ತು. ಇನ್ನೂ ಒಂದದ ಒಂದು ಹೆಣ್ಮಗ.
ಹೀಗೆ ವಯನಾಡಿನಲ್ಲಿ ಸಾವಿರಾರು ಕಣ್ಣೀರ ಕಥೆಗಳು ತೆರೆದುಕೊಳ್ತಿವೆ. ಬದುಕು ಅನ್ನೋದು ಸರ್ವನಾಶವಾಯಿತು. ಈಗೇನಿದ್ರೂ ನೆರವಿನ ಸಹಾಯ ನೀಡಬೇಕಿದೆ. Ashiq Mulki, News 18.
Malenadu ಕರಾವಳಿ ಭಾಗದಲ್ಲಿ ಮಳೆ ಅವಾಂತರಕ್ಕಿಂತ ಗುಡ್ಡ ಗಂಡಾಂತರವೇ ಜನರ ನಿದ್ದೆಗೆಡಿಸಿದೆ. ಹಾದಿ ಬೀದಿಯಲ್ಲೂ ಬೆಟ್ಟ ಗುಡ್ಡಗಳು ಬಲಿಗಾಗಿ ಕಾಯ್ತಿವೆ. ಅಭಿವೃದ್ಧಿ ಹೆಸರಿನಲ್ಲಿ ನಡೆದಿರೋ ಕಾಮಗಾರಿಗಳೇ ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿವೆ. ಹೀಗಾಗಿ ಮಲೆನಾಡು ಜನ ದೇವರ ಮೊರೆ ಹೋಗಿದ್ದಾರೆ.
ಭಕ್ತಾದಿಗಳ ಪ್ರಾರ್ಥನೆಯಿಂದಲೇ ಮಳೆ ಕಡಿಮೆಯಾಗಿ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಶಿರೂರು ಹೆದ್ದಾರಿ ಬೆಟ್ಟ ಬಾಯ್ಬಿಟ್ಟಿದ್ದಾಯ್ತು. ವಯನಾಡಿನಲ್ಲಿ ಮಹಾ ದುರಂತವೇ ಸಂಭವಿಸಿದ್ದಾಯ್ತು. ಮಳೆ ರೂಪದಲ್ಲಿ ಅಪ್ಪಳಿಸಿದ ಜವರಾಯ ಹಾದಿ ಬೀದಿಯಲ್ಲಿ ಹೆಣಗಳ ರಾಶಿ ಹಾಕಿದ್ದಾನೆ. ಇದಕ್ಕೆ ಕಾರಣ ಅಭಿವೃದ್ಧಿಯನ್ನು ಹಪಾಹಪಿ. ಅಭಿವೃದ್ಧಿಯ ಹೆಸರಿನಲ್ಲಿ ಕಾಡುಗಳನ್ನ ಸರ್ವನಾಶ ಮಾಡಿದ್ದಾಯ್ತು. ಈಗ ಹೆದ್ದಾರಿ ಹೆಸರಿನಲ್ಲಿ ಬೆಟ್ಟ ಗುಡ್ಡಗಳನ್ನೇ ಬಗೆದು ಹಾಕ್ತಿದ್ದಾರೆ. ಇದೇ ಈಗ ಮರಣ ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿದೆ. ಶಿರೂರು ವಯನಾಡಿನಲ್ಲಿ ಹೆಣಗಳ ರಾಶಿ ಬೀಳ್ತಿದ್ದಂತೆ ಜನ ದೇವರ ಮೊರೆ ಹೋಗಿದ್ದಾರೆ.
ಗುಡ್ಡ ಗಂಡಾಂತರ, ಎಚ್ಚೆತ್ತ ಸರ್ಕಾರ. ರಾಜ್ಯದುದ್ದಕ್ಕೂ ಅಬ್ಬರಿಸ್ತಿರೋ ಮಹಾಮಳೆ ಬೆಟ್ಟದ ಬುಡದಲ್ಲಿರೋರ ಜೀವವನ್ನೇ ಕಸೀತಿದೆ. ಹೀಗಾಗಿ ಎಚ್ಚೆತ್ತಿರೋ ಸರ್ಕಾರ ಪಶ್ಚಿಮ ಘಟ್ಟಗಳ ಸಾಲನ್ನ ಉಳಿಸೋದಕ್ಕೆ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಚಿಕ್ಕಮಗಳೂರು, ಹಾಸನ, ಉತ್ತರ ಕನ್ನಡ, ಮಡಿಕೇರಿ, ದಕ್ಷಿಣ ಕನ್ನಡ, ಮೈಸೂರು, ಶಿವಮೊಗ್ಗ, ಚಾಮರಾಜನಗರ, ಬೆಳಗಾವಿ ಸೇರಿದಂತೆ ಒಟ್ಟು 9 ಜಿಲ್ಲೆಗಳ ಪಶ್ಚಿಮ ಘಟ್ಟಗಳಲ್ಲಿ ಆಗಿರೋ ಅರಣ್ಯ ಒತ್ತುವರಿ ತೆರವಿಗೆ ಸೂಚನೆ ನೀಡಿದ್ದಾರೆ. ಹೋಮ್ ಸ್ಟೇ, ರೆಸಾರ್ಟ್ ಏನೇ ಇದ್ರೂ ಬುಡಮೇಲು ಮಾಡಿ ಅಂತ ಈಶ್ವರ ಖಂಡ್ರೆ ಆದೇಶ ನೀಡಿದ್ದಾರೆ. ಅಷ್ಟೇ ಅಲ್ಲ, 2015ರಿಂದ ಇಲ್ಲಿಯವರೆಗೆ ಸೂಕ್ಷ್ಮ ಪ್ರದೇಶಗಳಲ್ಲಿ ನಡೆದಿರೋ ಕಾಮಗಾರಿಗಳ ವರದಿಯನ್ನೂ ನೀಡುವಂತೆ ಸೂಚನೆ ನೀಡಿದ್ದಾರೆ.
ಸ್ಲೈಡ್ಸ್ ಆಗ್ತಾ ಇದೆ, ಲ್ಯಾಂಡ್ ಸ್ಲೈಡ್ಸ್. ಅಲ್ಲೂ ಸಹಿತ ಕೆಲವು ಹೊಸ ಜಾಗಗಳನ್ನ ನಾವು ಗುರುತಿಸ್ತಾ ಬಂದಿದ್ದೀವಿ. ಅನ್ಆಥರೈಸ್ಡ್ ಕನ್ಸ್ಟ್ರಕ್ಷನ್ಸ್ ಮನೆಗಳಿದ್ವು, ಅವು ಡ್ಯಾಮೇಜಸ್ ಆಗಿದೆ.
ಪಶ್ಚಿಮ ಘಟ್ಟಗಳಲ್ಲಿ ಹೆಜ್ಜೆ ಹೆಜ್ಜೆಗೂ ಬೆಟ್ಟ ಗುಡ್ಡಗಳು ನೆಲಕಚ್ಚುತ್ತಿವೆ. ಹೀಗಾಗಿ ಚಿಕ್ಕಮಗಳೂರು ಜನ ದೇವರ ಮೊರೆ ಹೋಗಿದ್ದಾರೆ. ಕಿಗ್ಗ ಋಷ್ಯಶೃಂಗ ಕಳಸೇಶ್ವರ ದೇವಾಲಯದಲ್ಲಿ ಅಗಿಲು ಸೇವೆ ಸಲ್ಲಿಸಿದ್ದಾರೆ.
ಅಗಿಲ್ಗಂಧ ಸೇವೆ ಅಂತ ಉಂಟು. ಅಂದರೆ ಅತಿವೃಷ್ಟಿ ನಿವೃತ್ತಿಗಾಗಿ ಅಗಿಲ್ಗಂಧನ್ನು ಸಮರ್ಪಣೆ ಮಾಡ್ತೀವಿ, ಪೂಜೆ ಮಾಡಿಸಿ. ಅದು ಮಠದಿಂದ ಬರಬೇಕು, ಭಕ್ತಾದಿಗಳು ಹೋಗಿ ಗುರುಗಳ ಹತ್ರ, ಜಗದ್ಗುರುಗಳ ಹತ್ರ ಅರಿಕೆ ಮಾಡ್ಕೊಂಡ್ಬರ್ಬೇಕು. ಭಕ್ತಾದಿಗಳ ಪ್ರಾರ್ಥನೆಯಿಂದಲೇ ಮಳೆ ಕಡಿಮೆಯಾಗಿ ಎಲ್ಲರಿಗೂ ಅನುಕೂಲ ಆಗಿದೆ.
ಒಟ್ನಲ್ಲಿ ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ಹೊಡೆತ ತಿನ್ಮೇಲೆ ಸರ್ಕಾರದ ಜೊತೆಗೆ ಜನರೂ ಸಹ ಬುದ್ಧಿ ಕಲಿತಂತೆ ಕಾಣ್ತಿದೆ. ಯೋಗೀಶ್ ಕಾಮೇನಹಳ್ಳಿ, News18 Chikkamagaluru.